ಯಪ್ಪ ತಿನ್ನು.
ನಾವ್ ಅಲ್ಲಿ ಹೋಗ.
ಯಾಕಪ್ಪ?
ನಂಗ್ ಮ್ಯಾಗಿ ಬೇಕಿದ್ ಬ್ಯಾಡ ನಂಗ.
ಯಪ್ಪ, ಇದ್ ಮತ್ತೆ ನಾ ಶಾಣೆ ಅದಿ.
ನಂಗ್ ಬ್ಯಾಡ.
ಚಲೋ ಇದು ಮ್ಯಾಗಿ ತಿನ್ನಬಾರ್ದು ಅದನ್ನ.
ನಂಗ್ ಮ್ಯಾಗಿನ ಬೇಕು ನಂಗ.
ಆರೋಗ್ಯಕ್ಕೆ ಚಲೋ ಅಲ್ಲ ಯಪ್ಪ, ತಿನ್ನು ತಿನ್ನು ಶಾಣೆ. ಒಂದ್ ನಾಲ್ಕು ತಿನ್ನಿಸ್ಲಪ್ಪ.
ನಂಗ ನಾವಲ್ಲ, ಮ್ಯಾಗಿನ ಬೇಕು ನಂಗ.
ಹೆಂಗ್ ಮಾಡ್ಲಪ್ಪ, ಮ್ಯಾಗಿನ ಬೇಕಂದ್ ನಿಮ್ಮ ಮಾವನ್ ಕೇಳೋಗಪ್ಪ ಹಂಗಾರ.
ಅವ ಮಾವ ಕೊಡ್ಸಂಗಿಲ್ಲ ನಂಗ.
ನಾ ಹೇಳ್ಕೊಡ್ಸ್ನಂತ ಒಂದ್ ಎರಡು ತುತ್ತು ತಿನ್ನು. ಆಯ್ತು, ಶಾಣೆ ಶಾಣೆ, ಒಂದ್ ಎರಡು ತುತ್ತು ಬಂಗಾರ ನೀನ್ ತಿನ್ನು. ಎಲ್ಲ ಹೇಳ್ಕೊಡ್ಸ್.
ಏನ್ರಿ ಪೇಪರ್ ಓದ್ಕೋತ ಕೂತ್ ಬಿಟ್ರಲ್ಲ?
ಮತ್ತೇನ್ ಮಾಡ್ಲಿ?
ಏನ್ ಹೇಳಿದ್ದೆ ನಾ ನಿಮ್ಗ?
ಏನ್ ಹೇಳಿದ್ದೆ?
ನಿಮ್ಮ ತಂಗಿ ಮಗನ್ ಸಂಬಂಧ ವಿಚಾರ ಮಾಡಂತ ಹೇಳಿದ್ನಿಲ್ ನಿಮಗ.
ವಿಚಾರ ಮಾಡೀನಿ, ಆದ್ರೆ ನಮ್ ತಮ್ಮೊಬ್ಬ ಒಪ್ಪವಲ್ಲಲ್ಲ.
ನಿಮ್ ತಮ್ಮ ಒಪ್ಪುದಿಲ್ಲ ಅನ್ನೋದ್ ಗೊತ್ತೈತಿ, ಅದಕ್ಕ ನಿಮಗ್ ಹೇಳಿದ್ ಒಂದ್ ದಾರಿ ಮಾಡಂತ ನಾ.
ನೋಡ್ ಸುಮ್ಮ, ನೀ ಹೇಳಿದಷ್ಟು ಈ ಕೆಲಸ ಸರಳ ಇಲ್ಲ.
ಸರಳ ಇಲ್ಲ ಅಂದ್ರ ಇಲ್ಲೇ ಮನ್ಯಾಗ ಇಟ್ಕೋಬೇಕ ತೀರ್ಮಾನ ಮಾಡ್ರಿ ನೀವು.
ಹಂಗ್ ತೀರ್ಮಾನ ಮಾಡಿದ್ರ ನೀವು ಒಪ್ಪಲ್ಲ ಅನ್ನೋದ್ ಗೊತ್ತೈತಿ.
ಗೊತ್ತೈತ, ನಾವ್ ಸುಮ್ನೆ ಯಾಕೆ ಕೂಡ್ತ್ರಿ? ಅದಕ್ಕೊಂದ್ ದಾರಿ ಮಾಡ್ರಿ.
ಮಾಡ್ತೀನಿ ಮಾಡ್ತೀನಿ.
ಮಾಡ್ತೀನಿ ಮಾಡ್ತೀನಿ ಅನ್ನೋದಾತಲ್ಲ, ಮಾಡ್ರಿ ಬೇಗ ಫೋನ್.
ನಾ ಎಲ್ಲ ಫ್ರೀ ಇದ್ದಾಗ ಆಮೇಲೆ ಮಾಡ್ತೀನಿ ತಗೋ, ಹೊರಗಡೆ ಹೋಗಿ.
ಮಾಡ್ರಿ ಈಗ ಫೋನ್.
ನಿಂದು ಅಂದ್ರೆ ಆಮೇಲೆ ಪೇಪರ್ ಓದಕ್ಕೂ ಬರಲ್ಲ, ಮಾಡ್ತೇನೆ ಅಂದ್ರೆ.
ಹಲೋ ಏನ ಹೇಳೇನ?
ತಮ್ಮ ಎಲ್ಲದಿ?
ದೊಡ್ಡವ್ ನೀನದಿ, ನಾನು ಸಣ್ಣವದಿನಿ, ಎಲ್ಲ ನನಗೆ ಹೇಳಿದ್ ನಾ ಏನ್ ಮಾಡೋದು?
ಆಗೋದಿಲ್ಲ ಮಾರಾಯ, ನಾ ಹೇಳಿದ್ನಲ್ಲ, ಕರ್ಕೊಂಡೋಗಿ ಅಷ್ಟ್ ಮಾಡ್ಬಿಡು.
ಆಯ್ತು ತೋರ್ಪ, ಮತ್ ನಂದು ಒಟ್ಟು ರೊಕ್ಕ ಬರೋದೈತೆ, ಅದು ಬಂತಂದ್ರ ಏನ್ ಮತ್ ಮುಂದ್ ವಿಚಾರ ಮಾಡೋಣ ಅಂತ.
ಮಾಡ್ಬಿಡ ಹಂಗಾರ. ಹಾ ಸರಿ, ಹೇಳಿ ನೋಡ, ಸಮಾಧಾನ ಆತ ನೀಗರ.
ನೀವೇನ್ ಹೇಳಿದ್ರೆ ನಾವ ಏನ್ ಹೇಳಿದ್ನ?
ನಾ ಎಲ್ಲ ಹೇಳ್ಬೇಕಂತ ಹೇಳೀನಿ, ಬರೋಬ್ಬರನೇ ಹೇಳೀನಿ.
ಅದೆಲ್ಲ ನನ್ಗ್ ಗೊತ್ತಿಲ್ಲ, ಇನ್ನೆರಡ್ ದಿನದಾಗ ನಾವ್ ಇಲ್ಲಿ ಇರ್ಬಾರ್ದು.
ನಾ ಎಲ್ಲ ಸುದ್ದ್ ಮಾಡ್ತೇನೆ, ಸುಮ್ಮನೆ ಇರು. ತಂಗಿ ಬಂದ್ಗಿಂತ ಕೇಳಿಸ್ಕೊಂತ ಮತ್ತೆ ಚಾ ಮಾಡೋಗಿ ಒಂದು.
ಇದೊಂದ್ ಕರಮ್ ನನಗ.
ಅಲ್ಲ, ನಮಸ್ಕಾರ ರೀ.
ನಮಸ್ಕಾರ ರೀ.
ಏನ್ ಬೀಗ್ರು ಇತ್ಲಾಗ?
ಇಲ್ಲಿ ಹಂಗ ಸ್ವಲ್ಪ ರುದ್ರಪ್ಪನ ಭೇಟಿ ಹಾಕ್ ಬಂದೀವ್ರಿ. ನೀವ್ ಈ ಕಡೆ?
ನಾನು ಆ ಶಂಕರಪ್ಪಗ್ ಭೇಟಿಯಾಗಕ್ ಹೊಂಟಿದ್ನೆ. ಕುಸ್ತಿ ಒಂದ್ ಮಾತಾಡ್ಬೇಕಲ್ಲ, ಊರಾಗ ಜಾತ್ರೆ ಒಂದು ಬಂತ, ಹಿಂಗಾಗಿ ಅವನ ಜೋಡಿ ಸ್ವಲ್ಪ ಮಾತಾಡ್ಬೇಕಂತೇಳಿ ಆ ಕಡೆ ಹೊಂಟಿದ್ದೆ, ಮನಿ ಕಡೆ.
ಹಾ, ಆರಾಮದಿರಲ್ಲ?
ಹಾ, ಆರಾಮದೇನ್ರಿ. ನೀವು ಆರಾಮದಿರಲ್ಲ? ಮತ್ತ ನಮ್ಮ ಅತ್ತಿಗೆ ಹೆಂಗದಾಳ್ರಿ?
ಆರಾಮದ ಬಿಡ್ರಿ. ಏನ್ರಿ ಅತ್ತಿಗೆ ಅಂತೀರಿ? ಅತ್ತಿಗೆ ಕರ್ಕೊಂಡು ಹೋಗಿ ಅಲ್ಲಿ ಮಣ ವ್ಯಾಪಾರ ಮಾಡಾಕ್ತಾ ನೀವು.
ಅಲ್ಲ, ನಿಮ್ಗೂ ಗೊತ್ತೈತೆ ನಮ್ಮ ಮನೆಯನ್ ಪರಿಸ್ಥಿತಿ.
ನಮ್ಮ ಅಣ್ಣ ಸತ್ಯಂದ ನಮ್ಮ ಅತ್ತಿಗೆ ಮನ್ಯಾಗ ಇರೋದ ಜಡ ಆಗ್ಬಿಟ್ಟೈತಿ. ಯಾಕಂದ್ರ ಹೆಣ್ಮಕ್ಳ ಕಾರ್ಬಾರ್ ನೋಡ್ರಿ.
ನೋಡ್ರಿ, ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲೇ ಚಂದ. ಈಗ ನಿಮ್ಮ ಮನ್ಯಾಗ ಇರುದ ಚಲೋ ರೀ.
ನಾವ್ ಒಪ್ಕೋತೀನಿ ಬೀಗ್ರ, ಇಲ್ಲ ಅಂತಲ್ಲ. ಆದ್ರ ಮನ್ಯಾಗ ಜಗಳ ಸಂಬಂಧ ನಮ್ಮ ಅತ್ತಿಗೆ ಬ್ಯಾಡ ಬ್ಯಾಡ ಇದು ರಗಳೆ ಅಂತೇಳಿ ಬಂದು ನಿಮ್ಮ ಮನೆ ಸೇರ್ಯಾಳ. ನಾ ಇಲ್ಲ ಅಂತ ಹೇಳೋದಿಲ್ಲ. ಮನೆ ನಾ ಹೇಳಿ ನಮ್ಮ ಅತ್ತಿಗೆಗೆ, ಬ್ಯಾಡವ ಯಾವ ಮನೇನೂ ಬೇಡ, ಅಣ್ಣ ಇಲ್ಲ ಅಂದ್ರೆ ಏನಾತು, ನನಗ್ ನೀ ಹೆತ್ತ ತಾಯಿ ಇದ್ದಂಗೆ ನೀವು, ಮೈದನಂದ್ರ ನಾ ಮಗ ಇದ್ದಂಗ, ಅತ್ತಿಗೆ ನನಗೆ ಹೆತ್ತ ತಾಯಿ ಹೌದಲ್ಲ.
ಹೌದೌದು.
ನಮ್ಮ ಮನ್ಯಾಗ ನಾನು ಹೆಂಡತಿ ಮೊದಲು ನಿಮ್ಮ ಅತ್ತಿಗೆನ ಕರ್ಕೊಂಬರ್ರಿ ಅಂತಾಳ ಖರೆ. ಆದ್ರ ಇವ್ರು ಯಾರು ಒಪ್ಪಾಗ್ತಾ ಇರಲಿಲ್ಲ. ಹಿಂಗಾಗಿ ನಮ್ಮ ಅತ್ತಿಗೆ ಅಲ್ಲಿ ಬಂದಾಳ, ನಿಮ್ಮ ಮನ್ಯಾಗರ ಅದಾಳಲ್ಲ.
ನನ್ನ ಹತ್ರ ಇಲ್ಲ, ನಮ್ಮ ಅಣ್ಣ ಹತ್ರ ಅದ. ಆರಾಮದಾಳ ಇಲ್ಲಿ ಈಗ.
ಹೌದು, ನಿಮ್ಮ ಅಣ್ಣನ ಮನ್ಯಾಗ ಅದಾರ. ಮತ್ತ ಆ ಹುಡುಗನ ಶಿಕ್ಷಣ ಸಂಬಂಧ ನಿಮ್ಮ ಅಣ್ಣಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕಲ್ಲ ನೀವು.
ಅಣ್ಣದನಲ್ಲಿ ಹಿರಿಯವ.
ಅದಾರ್ರಿ ಬೀಗ್ರ, ಅವರು ಅಣ್ಣ ಆದ್ರ ನೀವು ಅವ್ರ ತಮ್ಮ ಹೌದಾ?
ಹೌದ್ರಿ, ಅಣ್ಣ ಮಾಡಕ್ ಹತ್ತೇನಲ್ಲ, ಮತ್ತ್ಯಾಕ?
ರೀ, ಅದನ್ನ ಕೇಳಿದ್ ನಾನು.
ಅಣ್ಣ ಮಾಡಕ್ ಹತ್ತೇನಲ್ರಿ, ಇಬ್ರು ತಾಯಿ ಮಗ ಚಂದಾರಲ್ಲ, ಮತ್ತ್ಯಾಕ?
ನೋಡ್ರಿ, ನಾನು ನಮ್ಮ ಅತ್ತಿಗೆ ಮನ್ಯಾಗ ಹೆಂಗ ಅದೀವಿ ಅಂದ್ರ ತಾಯಿ ಮಗ ಇದ್ದಂಗ ಅದೀವಿ. ನಾನಾತು ನನ್ನ ಹೆಂಡತಿ ಆತು ಅವ್ರ ಮೇಲೆ ಬಹಳ ಜೀವ ಅದೀವಿ.
ಅದಿರಿ ಅದಿರಿ, ಈಗ ನಮ್ಮ ಅಣ್ಣನ ಮನಾಗೂ ಅಷ್ಟ ಜೀವದಾರ ಅವರು.
ಅದಾತು, ಆದ್ರ ಇಬ್ರು ಕೂಡಿ ಖರ್ಚು ನಿಭಾಯಿಸುವಲ್ರಿ ಅಂತ ಕೇಳಿನಿ.
ಒಂದೆಲ್ಲ ತಗೊಂಡ್ ಏನ್ ಮಾಡ್ತೀರಿ? ನನ್ನ ಹೆಂಡತಿ ಹೆಂಗದ ಅನ್ನೋದು ನಿಮ್ಗೆಲ್ಲ ಗೊತ್ತಿದ್ದೈತಿ. ಆ ತಾಯಿ ಮಗ ಇಬ್ರು ಬಾಳ ಚಲೋ ಅದಾರ್ರಿ ಅವರು.
ಅದಾರ, ನಾನು ಹೇಳಿ ನಮ್ಮ ಅತ್ತಿಗೆಗೆ ನಾ ಬಂದು ಕರ್ಕೊಂಡು ಹೋಗ್ತೀನಂತ. ಯಾಕಂದ್ರ ಹುಡುಗನ ಶಿಕ್ಷಣ ಹಾಳಾಗ್ಬಾರ್ದು ನೋಡಿ.
ನಾನು ಅದ ಅಂತೀನ್ರಿ, ಈಗೆಲ್ಲ ಕಲಿಯಾಕ ಹತ್ತೇನ, ನಿಮ್ಮ ಹತ್ರ ಕಲ್ತ್ರಟು ಚಲೋ ಆಗುತ್ತ.
ಆಗ್ಲಿ ಬಿಡ್ರಿ ಬೀಗ್ರಿ, ಹೆಂಗ ಹೇಳ್ತಾರ ಕೇಳು.
ಹಂಗ ಬ್ಯಾಡ್ರಿ, ನೀವ ತಿಳಿದವ್ರು ಅದಿರಿ, ಯಾವ ವಿಚಾರ ಮಾಡ್ತೀರಿ ನೀವ ನೋಡ್ರಿ.
ಇರೋದಕ್ಕೆ ನಮ್ಮ ಅತ್ತಿಗೆ ನಮ್ಗೇನು ಭಾರ ನಾ ಕರ್ಕೊಂಡು ಹೋಗ್ತೀನಿ, ಚಿಂತೆ ಮಾಡಬೇಡ್ರಿ.
ಅಲ್ಲ. ಆಯ್ತಾಯ್ತು. ಆಯ್ತಾಯ್ತು.
ಬರ್ಲ್ರೆ, ನಾನು ಅವಂಗಟ್ಟು ಭೇಟಿಯಾಗಿ ಹೋಗ್ತೀನಿ.
ಹೋಗಿ ಬರ್ರಿ, ನಮಸ್ಕಾರ.
ಮಾಮ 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 ಮಾಮ, ನಂಗ ಪೆನ್ ಐತಿ, ರೊಕ್ಕ ಕೊಡು.
ಏನ್ಲೇ ನಿಂದ ಕಾಟ?
ನಂಗೆ ಈ ಶಾಲ್ಯಾಗ ಬರ್ಯಾಕ ಪೆನ್ ಇಲ್ಲ, ನಂಗ್ ಪೆನ್ ಕೊಡು.
ಮೊನ್ನೆರ ಕೊಡ್ಸಿದ್ನಲ್ಲ.
ಮೊನ್ನೆ ಶಾಲ್ಯಾಗ ತುರು ಮಾಡ.
ನೀ ಏನ್ ಮಾಡಕತ್ತಿ ತುಡು ಮಾಡ ಮಟ?
ಅದ ಒಂದಕ್ಕೆ ಹೋಗಿದ್ದಿನ.
ಬರೇ ನೆವ ಆತನ ಮಗ.
ಅದ್ನೆಲ್ಲ ಬಿಡು, ಈಗ ನನಗ್ ಪೆನ್ ಕೊಡ್ಸ್ಬಾ.
ಅದನ್ನ ಈಗ ಕೊಡಿಸ್ತೀನಿ, ಮತ್ತೆ ಕಳ್ಕೊಂತೀನಿ ನೀನು.
ಇಲ್ಲ, ಇನ್ ಮ್ಯಾಗ ಕಳ್ಕೊಂಡಂಗಿಲ್ಲ.
ಹುಡುಗರು ಅಲರ್ಟ್ ಆಗಿರ್ಬೇಕು, ಶಾರ್ಪ್ ಆಗಿರ್ಬೇಕು.
ಆತ, ಇನ್ನೊಮ್ಮೆ ಕಳ್ಕೊಂಡಂಗಿಲ್ಲ, ಕೊಡಸ್ಬಾ.
ಸ್ವಲ್ಪ ಜವಾಬ್ದಾರಿ ಇರ್ಲ ನಟ.
ಹ್ಞೂ ಆತ.
ನೀನೇ ತಗೋ ಹೋಗು, ನಾ ಕೊಡ್ಸಕ್ಕಾಗಲ್ಲ.
ಇಲ್ಲ, ನೀನ ಕೊಡಿಸ್ಬೇಕು ನಂಗ.
ತಗೋ, ನನ್ಗ ತಿಳಿವಾಗೈತಿ, ನೀನೇ ತಗೋ ಹೋಗು, ತಗೋ ಹೋಗು, ಪೆನ್ ತಗೋ, ನಿಮ್ಮ ಅತ್ತಿಗೆ ಹೇಳ್ಬೇಡ.
ಹೇಳಿದ್ರೆ ಮಾತ.
ಸುಮ್ಮನೆ ರಗಳಿ ಮಾಡ್ತಾಳ, ಸುಮ್ ತಗೋ ಹೋಗು ನೀನು.
ಆತ, ಹೇಳಂಗಿಲ್ಲ.
ನಮ್ಗ ನಮ್ಗತೈತಿ, ಒಂದೊಂದ್ ರಗಳಿ ನಮ್ಗ.
ರೀ ರೀ ಆಬಾ ಆಬಾ ಇದ್ ಜಲ್ದಿ ನಿಮಗ್ ನಿದ್ದೆ ಆಗ್ತಾನ ರೀ?
ಏನ ನಿನ್ ರಗಳಿ?
ಅವನಿ ರೊಕ್ಕ ಕೊಡ್ಬೇಡ, ರೊಕ್ಕ ಕೊಟ್ರಿಲ್ಲ.
ಏನತಿ ಕೊಟ್ರ ಪೆನ್ನಿಗೆ ಅದು ಕೊಟ್ಟಿದ್ ನಾನು.
ಬರೇ ಇದ್ದ ಮಾಡ್ರಿ ನೀವು.
ಅವನ ಮನ್ಯಾಗ ಇಟ್ಕೊಂಡಿವಿ. ಅವ್ನ ಡ್ರೆಸ್ ಏನಾರ ಕೊಡ್ಸಬೇಕಾಗತ್ತೆ. ನಾವ್ ಇನ್ನೊಬ್ರು ಕೊಟ್ರೆ ದೇವ್ರ ನಮಗ್ ಕೊಡ್ತಾನ.
ಬರೇ ತಂಗಿ ಮಕ್ಕಳಿಗೆ ಖರ್ಚು ಮಾಡಿದ್ರೆ ನಾಳೆ ನನ್ ಮಕ್ಳಿಗೆ ಏನ್ ಮಾಡ್ತೀರಿ?
ದೇವ್ರ ಅದಾನ, ಕೊಡ್ತಾನ, ಅವ್ ಮಾಡೋನ್ ತಗೋ.
ಬರೇ ಇದಾತ್ ನಿಮ್ದ್. ಆಯ್ತಾ, ಮಂದಿ ಕೊಡಿಸ್ತೀನಿ ಅಂದಿದ್ರಲ್ಲ, ಅದೇನಾತ್ ಹೇಳ್ರಿ.
ಹೇಳಿನಿ ಮಾರಾಯ್ತಿ, ಹೇಳಿನಿ. ನಮ್ ತಮ್ಮಗೂ ಹೇಳೇನಿ, ಕಾಕಾಗೂ ಹೇಳೇನಿ, ಅತ್ತಿಗೂ ಬರಕ್ ಹೇಳೇನಿ. ಒಟ್ಟ ಈ ನೀನ ಆ ಹುಡುಗನ್ನ ನಮ್ ತಮ್ಮ ಮನೆಗ್ ಕಳಿಸ್ಬೇಕು.
ಹ್ಮ್.
ಹಾ, ಅಷ್ಟು ಆ ವ್ಯವಸ್ಥೆ ಮಾಡೀನಿ, ಕಳಿಸ್ತೀನಿ ಆಯ್ತಾ?
ಏಮ್ಮ, ಇಲ್ಲೇ ಮಾಡಕತ್ತಿ?
ಏಯ್, ಯಾಕೆ ಇಲ್ಯಾಕ?
ಸಾಲಿ ಬಂದಿದ್ದೆ.
ಸಾಲಿ ಬಂದ್ ಸಾಲಿ ಒಳಗಿರುವ ಇಲ್ಯಾಕ ಇಲ್ಲೇ ಮಾಡ್ತಿ?
ಬುಕ್ಕ ತಗೊಳಕ್ ಬಂದಿನಿ.
ಬುಕ್ಕ ತಗೋಕ್ ಬಂದ್ರ ಈ ಹೊತ್ತಿನ ಎಲ್ಲಿ ಸಾಲಿ ಕಲೋತ್ನ ಬುಕ್ಕ ತಗೊಂತಾರ?
ನಂಗ ಈಗ ಬುಕ್ ಐತಿ, ರೊಕ್ಕ ಕೊಡ.
ಯಾರು?
ನೀನ.
ಏ, ಯಾರ್ ಮಾಡಕದೀನಿ?
ನಾ ಈಗ ದಿವಸ ದೊಡ್ಡ ಮಾವ್ ಕೊಡ್ತಾನೆ, ಈಗ ಸಣ್ಣ ಮಾವ್ ಕೊಡ್ಬೇಕು.
ಮತ್ತ ಅಲ್ಲಿ ಕೇಳ ಹೋಗ, ಕೊಡ್ತಾನ. ನಾನು ಕೇಳಿದೆ, ನಾ ಏನ್ ಕೊಡ್ಲಿ?
ಆ ಇವತ್ತು ಕೊಟ್ಟಿಲ್ಲ ನೀ ಕೊಡ್ಬೇಕು ಇವತ್ತ.
ಏ ಇಲ್ಲ ಇಲ್ಲ, ಅಲ್ಲೇ ಕೇಳ ಅವನ.
ನಂಗೆ ನೀನ ಕೊಡ್ಬೇಕ.
ಯಾಕ?
ಬುಕ್ ರೊಕ್ಕ ಇಲ್ಲ.
ಏ ಹುಡುಗ, ನಾ ಏನ್ ಹೇಳಕತ್ತೀನಿ, ನೀ ನಿಮ್ಮ ಮಾವನ ಮನಾಗ ಅದಿ ಇಲ್ಲ, ಅಲ್ಲಿ ಅವ್ನು ಕೇಳು, ಅಲ್ಲಿ ಕೊಡ್ತಾನವ. ನಾನು ಕೊಡೋದು, ನಾ ಯಾಕ್ ಕೊಡ್ಲು?
ಆ ದೊಡ್ಡ ಮಾವ, ನೀ ಸಣ್ಣ ಮಾವ ಅಲ್ಲನ?
ಮಾವ ಹೌದು, ರೊಕ್ಕ ಕೊಡು ಮಾವ ನಾನಲ್ಲ, ನಿಮ್ ದೊಡ್ಡ ಮಾವ ರೊಕ್ಕ ಕೊಡವ.
ಅವಿಗೆ ಹೇಳ್ತೀನಿ ನೋಡು ಮತ್ತ.
ಅವುಗಳ ಯಾರಿಗಾರ ಹೇಳು, ನಾ ನಿಮ್ ಕಾಟಲ್ಲ ಸಾಕಂತ ಹೊರಗೆ ಬಂದ್ರು ಹೋಗ್ಲಿ, ನಾನು ಕೆಲಸ ಐತಿ, ನಾ ಹೋಗಿ ಬರ್ತೀನಿ, ಹೋಗ್ರಿ ಸಾಲಿಗೆ. ಏ ಕೊಡುದಿಲ್ಲ ಕೊಡುದಿಲ್ಲ.
ಬೇಕಂದ್ರ ಬೇಕ, ನಂಗ್ ಬೇಕ.
ಅದಾನ.
ಹಲೋ ತಮ್ಮ, ಬರ್ತೀನಿ ಇದ್ದಲ್ಲ, ಇನ್ನ ಬಂದಿಲ್ಲ, ದೌಡ ಬಾ.
ಹಾ, ಬರಾಕತ್ತೀನಿ. ಹಾ ಹಾ, ಇಲ್ಲೇ ಇದೀನಿ, ಮನಿ ಸಮೀಪ ಇದೀನಿ. ಹಾ, ಬಂದ್ ಬಂದೆ, 2 ಮಿನಿಟ್ನೇ ಬಂದ್ ನೋಡಿ, ಬಂದೆ.
ಹಿರಿಯರ ಬಂದ್ರ ಯಾರು ಎಲ್ಲಾರು?
ನಮಸ್ಕಾರ, ಬರ್ರಿ ಬರ್ರಿ ಸಾವಿತ್ರಮ್ಮ ಅವ್ರೆ, ಬಂದೀವಿ, ಬರ್ರಿ ಬರ್ರಿ ಬರ್ರಿ.
ಯಾಕ ನಿಮ್ ತಮ್ಮಾರ್ ಬಂದೇ ಇಲ್ಲಲ್ಲ?
ಫೋನ್ ಮಾಡೇನ್ರಿ, ಬರ್ತಾರೆ.
ಗಂಗಮ್ಮ ಇಲ್ಲಪ್ಪ?
ಒಳಗದಾವೆ ತಂಗಿ, ಬಾ ಬೇ ಇಲ್ಲ.
ಹಾ, ಏ ಆತಿ ಬಂದಲ್ಲ, ಆರಾಮ ಆತಿ?
ಆರಾಮ ಈಗ ಬಂದಿದ್ ನೋಡು.
ಯಾವ ಬಂದಿ? ಬರ್ರಿ, ಒಳಗ್ ಬರ್ರಿ. ಇಲ್ಲಿ ಹೊರಗ್ ಕುಂದ್ರದ? ಬರ್ರಿ, ಒಳಗ್ ಬರ್ರಿ. ಇಲ್ಲ, ಒಳಗ್ ಬರ್ರಿ, ಬರ್ರಿ ಬರ್ರಿ, ಒಳಗ್ ಬರ್ರಿ,
ನಡ್ರಿ ನಡ್ರಿ, ಎಲ್ಲಾರು ಹೋಗಿ ನಡ್ರಿ.
ನಡ್ರಿ, ಒಳಗ್ ಹೋಗ್ ನಡ್ರಿ.
ಇಲ್ಲೇ ಇರ್ತೀವಿ.
ಬರ್ರಿ ಬರ್ರಿ, ಬಾ ಬಾ ಕುಂದ್ರ ಬಾ ಬಾ ಬರ್ರಿ ಬರ್ರಿ ಕಾಕಾರ ಬರ್ರಿ.
ಮುಂದಾಗತ್ತೆ ನೋಡ್ರಿ ಹಂಗೆ.
ಎಲ್ಲ ಸಬ ಕುಡಿ ಬಿಡತ್ತಲ್ಲ.
ಹ್ಮ್.
ನಮಸ್ಕಾರ, ಏನಿಲ್ಲ.
ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ ಹೇಳ್ತೀನಿ, ನೀವು ಏನ್ ಪಾಪ ಆಗ್ತೇವೆ.
ಎಷ್ಟೊತ್ ಮಾಡ್ದು ಮಹೇಶ?
ಬಾಯಣ್ಣ,
ಬರುವ ದಾರ ಏನ್ ಫ್ರೆಂಡ್ಸ್ ಮಾತಾಡ್ಕೊಂಡ್ರೆ ಆಯ್ತ.
ಬಾ ತಮ್ಮ ಬಾ. ಇಲ್ಲ ಕುಂದ್ರ ಬಾಯಪ್ಪ, ಕುಂದ್ರ ನೀ ಕುಂದ್ರ. ಇಲ್ಲ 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 ಕುಂದ್ರ.
ಬಾಯನ ಯಾಕ ಬಾಳ ಅರ್ಜೆಂಟ್ ಫೋನ್ ಮಾಡಕತ್ತಿ? ಬೇರೆ ಬೇರೆ ಏನ್ ಕೆಲಸ?
ಕೆಲಸ ಫೋನ್ನಾಗ ಹೇಳಿನಲ್ಲಪ್ಪ, ಅದ ನೋಡ್ ಕೆಲಸ.
ಮಹೇಶ, ಎಲ್ಲ ನಿನ್ ಗೊತ್ತಿದ್ದ ಮಾತಾಯ್ತಲ್ಪ ಇನ್ನೇನು?
ನಾ ಅನ್ನೋದು ನನ್ಗೆ ಏನ್ ಗೊತ್ತಿಲ್ಲ ಪ್ರಕಾಶ, ಏನ್ ಅಂಬುದ್ ನೀವ್ ಹೇಳ್ರಿ.
ಸತ್ತಿ, ನಿನ್ಗೇನ್ ಗೊತ್ತಿಲ್ಲಲ್ಲ, ಕಾಕಾ ಮುಂದ ಎಲ್ಲಾ ಹೇಳೀನಿ, ಈಗ ಅವ್ರ ಹೇಳ್ತಾರ.
ಎಲ್ಲ ಕೂಡಿ ಹೇಳ್ತಂದ್ರಪ್ಪ. ಆಯ್ತು, ಏನಿದ್ದಿದ್ದೆಲ್ಲ ನಾನು ಹೇಳ್ತೀನಿ ತಗೋ.
ಎಲ್ಲಾ ಗೊತ್ತೈತಲ್ ಮಾಮ ನಿನಗ, ಏನ್ ತೀರ್ಮಾನ ಮಾಡ್ತಿ ಮಾಡ, ಒಟ್ಟು ನಾ ಹೇಳ್ದಂಗ ಆಗ್ಬೇಕು.
ಅದ ಒಂದ್ ಹೇಳೈತೆ ನನಗ.
ಕಾಕ, ಒಂದ್ ಹೇಳ್ತಂದ್ರ ಅದು ತೀರ್ಮಾನ ಆಗುದಿಲ್ಲ. ಇವತ್ ಏನ್ ಹೇಳ್ಬೇಕಂತ ಅದನ್ನ ಹೇಳ್ಬಿಡು. ನನಗೂ ಸಾಕಾಗ್ಬಿಟ್ಟೈತೆ ಅದು ಒಂದ್ ಕೇಳೋದು.
ನೋಡು ಮಹೇಶ, ನಿನ್ ತಂಗಿ ಗಂಡನ ಮನೆಯಿಂದ ಬಂದಾಕಿ ಹುಡುಗದಾನ. ಆ ಹುಡುಗಂದು ತಂಗಿದು ಎಲ್ಲ ನೋಡ್ಕೊಂಡು ಒಬ್ಬನೇ 2 ದಿವಸ ಅಂತ ನೋಡ್ತಾನ. ನೀನು ಕರ್ಕೊಂಡು ಹೋಗಿ 4 ದಿವಸ ಇಟ್ಕೋ, ಆ ಹುಡುಗಂದು ವಿದ್ಯಾಭ್ಯಾಸ ನೋಡು.
ಏಹೇ, ನನಗ್ ಆಗುದಿಲ್ಲ ನೋಡ್ರಿ. ಅದ್ರ ಸಂಬಂಧ ನಾ ಬ್ಯಾರೆ ಹೋಗಿನಿ. ನಾನು ಹೆಂಡತಿ ಇದಕ್ಕ ಒಪ್ಕೊಳ್ಳಲ್ಲ.
ಮತ್ತೆ ನನ್ ಏನ್ ಹೋಗ್ತಾಳನ?
ಅದು ಅದು ಅದು
ಅದು ಇದು ಬಿಡು ಮಹೇಶ, ನೀ ಹೆಂಗ್ ನೀತಿ ಮಾಡ್ಕೆ ಹೊರಗ್ ಹೋದ್ ಹಂಗ ನಾವ್ ಹೋಗಕ್ಕಾಗತ್ತನ?
ಅದ ಹೆಂಗ ಆಕೈತಿ? ನಾ ಈ ಮನೆ ಹಿರಿಯ ಮಗ ಅಲ್ಲನ?
ಏ ತಮ್ಗಳ, ನಿಮ್ದ ನೀವ್ ಹೇಳ್ತ್ರಲ್ಲ, ನಮ್ಗಿಷ್ಟ್ ಕೇಳ್ತ್ರೇನ?
ಅದು ಹೇಳ್ತಿ, ನಿಂದ ಕೇಳಕ್ ನೀ ಹೇಳ್ತಿಯಲ್ಲ, ನಾನು ಹೆಂಡತಿ ಗುಣ ಗೊತ್ತೈತಿ ನಿನಗ?
ಅಂದ್ರೆ ನೋ ಮಹೇಶ, ನಿನ್ ಹೆಂಡತಿ ಕೂಡ ಗೊತ್ತೈತೆ ಅಂತ ಹೇಳಿ ನಾವು ಸುಮ್ಮನೆ ಇರೋಕ್ಕಾಗತ್ತೆ?
ಇಲ್ರಿ ಕಾಕರ, ನನ್ನ ಹೆಂಡತಿ ನನ್ನ ಮಾತು ಕೇಳೋದಿಲ್ಲ.
ನನ್ ಹೆಂಡತಿ ನನ್ ಮಾತ್ ಕೇಳ್ತಾಳ ನೋಡು.
ಏ ಸುಮಾ, ನೀ ಎಷ್ಟ್ ಗಂಡ್ ಮಾತು ಕೇಳ್ತೇನೆ ಗೊತ್ತೈತಿ, ಸುಮ್ ಕುಂದ್ರು.
ಅತ್ತಿ ಹೋಗ್ಲಿ ಬಿಡ ಅತ್ತಿ, ಇಷ್ಟೆಲ್ಲ ಆಗೋದ್ ನನ್ ಸಂಬಂಧ ಅಲ್ಲ.
ಇದ್ರೇನಾತವ, ಹೆಣ್ಣು ಮಗಳು ತವ್ರ ಮನಿ ಬಾರಲ್ಲ.
ಅದು ಜಗತ್ತಿನ ನಿಯಮ ಅತ್ತಿ, ಆದ್ರ ನನ್ ಪರಿಸ್ಥಿತಿ.
ಏನೈತಿವ ನಿನ್ ಪರಿಸ್ಥಿತಿ? ಈ ಒಳಗೆ ತಿನ್ನ ಕಡಿಮೆ ಐತೆ, ಉಣ್ಣ ಕಡಿಮೆ ಐತಿ ನಿಮಗ?
ತಿನ್ನಕ ಉಣ್ಣಕ ಏನು ಕಡಿಮೆ ಇಲ್ಲಪ್ಪ.
ಆದ್ರ ನಿಮ್ಮ ಅಣ್ಣ ಒಬ್ನ ಅಲ್ಲಪ್ಪ ಮನೆ ಖರ್ಚು ನೋಡಕ, ನೀನು ಅದಿ, ನೀನು ನೋಡ್ಬೇಕು.
ಏ, ಖರ್ಚು ನಿಭಾಯಿಸು ನನ್ನ ಕಡೆಯಿಂದ ಆಗೋಲ್ ಬಿಡ್ರಿ.
ಹಂಗಾರ ಇವರ ಏನೋ ಕಡಿಮೆ ಆಗಿತ್ತಂತ ನೀ ಏನ್ ಕೇಳಿ?
ನನ್ನ ಪರಿಸ್ಥಿತಿ ಹಂಗೈತ್ರಿ, ನಾ ಏನ್ ಮಾಡ್ಲಿ?
ಮಹೇಶ, ನನ್ ಪರಿಸ್ಥಿತಿ ಹಂಗ ಐತಿ. ನೀ ಏನ ಹೆಂಡತಿ ಕರ್ಕೊಂಡು ಬ್ಯಾರೆ ಮಾಡ್ಕೊಂಡ್ ತಿನ್ನತ್ತಿ, ನನ್ ಗಂಡ ಬರವಲ್ಲ.
ಹಂಗಾರ ಬಂದ್ರ ನಿನ್ ಗಂಡನ ನಿನ್ ಕರ್ಕೊಂಡ್ ಹೋಗಕ್ಯಾರ?
ಹ್ಞೂ, ಮತ್ತ ಬಿಡ್ತೀನ, ನಾನು ಕರ್ಕೊಂಡು ಮಾಡ್ಕೊಂಡ್ ತಿಂತೀನಿ.
ಹಾ, ನೀ ಕರೆದ್ರ ನಾ ಬರ್ಬೇಕಲ್ಲ. ನಮ್ಮಪ್ಪ ಕಳ್ಸಿದ್ ಈ ಮನೆ ಬಿಟ್ಟು ನಾ ಬರಕ್ ಆಗಲ್ಲ.
ಅದಕ್ಕ ಇಷ್ಟೆಲ್ಲ ರಗಳೆ ಆಗಕತ್ತಿದ್ದು.
ಅಂದ್ರ ಪ್ರಕಾಶ ಬಂದ್ರ ಕರ್ಕೊಂಡ್ ಹೋಗಕ್ಕೆ ಅಲ್ಲ.
ಬ್ಯಾಡ ಅತ್ತಿ, ಯಾರು ಈ ಮನೆ ಬಿಟ್ಟು ಹೋಗುದ್ ಬೇಡ. ನನ್ನಿಂದ ಇಷ್ಟೆಲ್ಲ ತ್ರಾಸಲ್ಲ, ಹೆಂಗೂ ಮೈದ್ನ ಕರ್ಯಾಕ್ ಬರ್ತಂದ ನಾ ಹೋಗ್ತೀನಿ ನಾನು.
ಬ್ಯಾಡ ತಂಗಿ, ಈಗ ಆ ಮನೆ ತ್ರಾಸ ಐತಂತ ಇಲ್ಲಿ ಬಂದಿ, ಇನ್ ಇಲ್ಲಿಂದ ಎಲ್ಲಿಗೆ ಹೋಗೋದ್ ಬೇಡ.
ನೀ ಎಲ್ಲ ಬ್ಯಾಡ ಅಂತೀಯಪ್ಪ, ಆದ್ರ
ಚಿಗವ್ವ, ನನ್ ತಂದೆಗ್ ಮಾತ್ರ ಬರ್ಬೇಡ ನೀ.
ನಾನ್ಯಾಕ್ ನಿನ್ಗನ್ಲವ, ನನ್ ದೈವನೇ ಕೆಟ್ಟೈತಿ.
ನನ್ನ ಮಾತು ಕೇಳಿದ್ರೆ ಯಾರ ದೇವರು ಕೆಟ್ಟದ್ದಿಲ್ಲ, ಎಲ್ಲಾರ್ದು ದೇವ್ರು ಚಲೋ ಐತಿ.
ಹಂಗಾದ್ರ ಈಗ ಏನ್ ಮಾಡೋಣಂತಿ ಕಾಕ?
ನಾ ಹೇಳುವುದಂದ್ರ ನೀ ಎಷ್ಟ್ ಖರ್ಚು ಮಾಡ್ತಿ ಅದರ ಅರ್ಧ ಮಹೇಶನ್ ಕೊಡ್ಬೇಕು.
ಖರ್ಚು ಕೊಡಕ್ ನನಗ ಆಗುವ ಅಂತ ಹೇಳಿದ್ರೆ
ಕಪಾಳ ರೆಡ್ಡಿ ಕೊಟ್ಟಾರಪ್ಪ ಈಗ ಅಂದ್ರ. ಯಾಕ ಮಹೇಶ, ಏನ್ ತಿಳಿದಿ ನೀನ?
ಸಾವಿತ್ರ ಮಾವ್ರೆ, ಹಿಂಗ್ ಕೇಳ್ರಿ ಅವಂಗ ಅಂದ್ರ ಅವ ದಾರಿಗೆ ಬರ್ತಾನ.
ನೋಡಿ ಕಾಕಾರ, ನಾ ಕಡಾಮುಡಿ ಹೇಳ್ತೀನಿ, ನೀವ್ ಯಾರು ಹೇಳಿದ್ರು ಕೇಳೋದಿಲ್ಲ.
ಹಂಗಾದ್ರ ಈ ಮನ್ಯಾಗ ಆಸ್ತಿ ಹೋಗಿ ನನ್ಗೆ ಹಕ್ಕಿಲ್ಲ ಅಂತ ಹೇಳಿ ಬರ್ದು ಕೊಟ್ಟು ನಿನ್ನ ಮನ್ಸಿಗೆ ಬಂದಲ್ಲಿ ಹೋಗ್ಬಿಡು.
ಹಾ, ಈ ಮಾತಿಗೆ ಅಂದ್ರೆ ನನಗ್ ಒಪ್ಪಿಗೆ ಐತಿ.
ಹಾ, ಇದು ಹಂಗಾದ್ರ.
ಹಾ ಹಾ, ಹೇಳ್ತೀನಿ ಕೇಳ್ತೀನಿ, ಅವ್ನು ಕೇಳ್ತೀನಿ ಅಂತ ಇದೆಲ್ಲ ಹಚ್ಚಬೇಡ. ಇದು ನೀವು ಒಪ್ಕೊಂಡ್ರಿ ಸರಿ ಆಯ್ತು, ಈಗ ಪಂಚಾಯತಿ ಹೋಗ್ತಿದ್ರು ನಾಳೆ.
ಆತ್ ಬಿಡು ಕಾಕ, ಏನ್ ಖರ್ಚು ಬರ್ತೈತೆ ಅದ್ರಾಗ ನಾನು ಕೊಡ್ತೀನಿ ಹೋಗು.
ನೋಡ್ದಮ್ಮ, ಇಷ್ಟಾದ್ರೆ ಇದು ನ್ಯಾಯನೇ ಮುಗೀತು.